ನಮ್ಮ ಅಕ್ಕ ಮಾಡಿರೋ ಚಿಕನ್ ಬಿರಿಯಾನಿ ರೆಸಿಪಿನ ತೋರಿಸ್ತೀನಿ ಬನ್ನಿ. ಫಸ್ಟು ಒಂದು ಕುಕ್ಕರ್ಗೆ ಆಯಿಲು, ಒಂದು ಎರಡು ಸ್ಲೈಸಾಗಿ ಹೆಚ್ಚಿರೋ ಈರುಳ್ಳಿ, ಚಕ್ಕೆ, ಲವಂಗ ಮತ್ತು ಪಲಾವ್ ಎಲೆ ಹಾಕಿ ನೀಟಾಗಿ ಫ್ರೈ ಮಾಡಬೇಕು. ಅದಾದಮೇಲೆ ಅರಿಶಿನ ಮತ್ತು ಸಾಲ್ಟು ಹಾಕಿ ನೀಟಾಗಿ ತೊಳೆದಿಟ್ಕೊಂಡಿರೋವಂಥ ಚಿಕನ್, ಬಿರಿಯಾನಿಗೆ ಯಾವ ಥರ ಚಿಕನ್ ಪೀಸಸ್ ಬೇಕೋ ಆ ಥರ ಸೆಲೆಕ್ಟ್ ಮಾಡ್ಕೊಂಡು ಹಾಕ್ಕೊಳ್ಬೇಕು. ಅದು ಸ್ವಲ್ಪ ಫ್ರೈ ಆದಮೇಲೆ ಸ್ಲೈಸಾಗಿ ಹೆಚ್ಕೊಂಡಿರೋ ಒಂದು ಟೊಮೆಟೊನ ಹಾಕಿ ನೀಟಾಗಿ ಮಿಕ್ಸಪ್ ಮಾಡಬೇಕು. ಸೊ ಅದು ಸ್ವಲ್ಪ ಆಯಿಲಿ ಫ್ರೈ ಆಗ್ತಾ ಇರುವಾಗ ಅದಕ್ಕೆ ಮತ್ತೆ ಚೂರು ಅರಿಶಿನ ಹಾಕಿ ನೀಟಾಗಿ ಒಂದು ಎರಡು ರೌಂಡ್ ತಿರುಗಿಸಿ, ಅದಾದಮೇಲೆ ಅದಕ್ಕೆ ಪುದೀನ ಸೊಪ್ಪು ಎಲೆ ಎಲೆ ಟೈಪ್ ಏನು ಬಿಡಿಸ್ಕೊಂಡಿರ್ತೀವಿ ಆ ಪುದೀನ ಸೊಪ್ಪನ್ನ ಸ್ವಲ್ಪ ಜಾಸ್ತಿನೇ ಹಾಕಿದರೆ ಚೆನ್ನಾಗಿರುತ್ತೆ ಟೇಸ್ಟ್ ಬಿರಿಯಾನಿಗೆ. ಸೊ ಅದನ್ನು ಹಾಕಿಬಿಟ್ಟು ನೀಟಾಗಿ ಮಿಕ್ಸಪ್ ಮಾಡಬೇಕು ಎಲ್ಲನೂ. ಅದು ಬೇಯ್ತಾ ಬೇಯ್ತಾ ಚಿಕನ್ ನೀರು ಬಿಟ್ಕೊಳ್ತಾ ಇರತ್ತೆ. ಸೊ ಅದನ್ನೆಲ್ಲ ಹಾಕಿಬಿಟ್ಟು ಸ್ವಲ್ಪ ನೀಟಾಗಿ ಚೆನ್ನಾಗಿ ಅದನ್ನ ತಿರುಗಿಸ್ತಾ ಇರಬೇಕು. ನೆಕ್ಸ್ಟ್ ಇದಕ್ಕೆ ಒಂದು 3 ಸ್ಪೂನಷ್ಟು ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡ್ತಾ ಇದ್ದಾಳೆ ಟೇಸ್ಟಿಗೆ. ಅದಾದಮೇಲೆ ಈ ಕಡೆ ಜಾರಿಗೆ ಮಸಾಲೆಗೆ ಅಂತ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪ ಶುಂಠಿ, ಅದಾದಮೇಲೆ ಸ್ವಲ್ಪ ಗರಂ ಮಸಾಲಾನ ಆ್ಯಡ್ ಮಾಡಿಕೊಂಡು ಅದನ್ನ ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು.
ಸ್ವಲ್ಪ.
ಶುಂಠಿನ ಯಾಕೆ ಇಲ್ಲಿ ಸ್ಲೈಸಾಗಿ ಕಟ್ ಮಾಡ್ಕೊಳ್ತಿದ್ದಾಳೆ ಅಂದರೆ ಅದು ನೀಟಾಗಿ ನುಣ್ಣಗಾಗಲ್ಲ, ಅದಕ್ಕೋಸ್ಕರ. ನೆಕ್ಸ್ಟು ಆ ರುಬ್ಬಿರೋ ಅಂಥ ಮಿಶ್ರಣನ ಕುಕ್ಕರಿಗೆ ಆ್ಯಡ್ ಮಾಡಬೇಕು. ಅದು ನೀಟಾಗಿ ಹಾಕಿ ಮಿಕ್ಸಪ್ ಮಾಡಿ. ಸೊ ಅದು ಚೆನ್ನಾಗಿ ತಿರುಗಿಸ್ಬೇಕು, ಯಾಕಂದರೆ ಮಸಾಲೆ ಎಲ್ಲ ಎಲ್ಲದಕ್ಕೂ ಹಿಡ್ಕೋಬೇಕಲ್ಲ ಚಿಕನಿಗೆ, ಅದಕ್ಕೋಸ್ಕರ ನೀಟಾಗಿ ತಿರುಗಿಸಿ. ಅದಾದಮೇಲೆ ಅದಕ್ಕೆ ಬಿರಿಯಾನಿ ಮಸಾಲ ಮತ್ತು ಸ್ವಲ್ಪ ಗರಂ ಮಸಾಲ, ಅದಾದಮೇಲೆ ಬಂದುಬಿಟ್ಟು ಚಿಕನ್ ಮಸಾಲ ಹಾಕಿದ್ದಾಳೆ ಮತ್ತು ಗರಂ ಮಸಾಲ ಹಾಕಿದ್ದಾಳೆ. ಸೊ ಎಲ್ಲ ಟೇಸ್ಟಿಗೆ ಬೇಕಾಗಿರೋ ಅಂಥ ಎಲ್ಲ ಮಸಾಲ ಐಟಮ್ಸ್ ಪೌಡರ್ಸ್ನ ಹಾಕಿ ನೀಟಾಗಿ ಚೆನ್ನಾಗಿ ತಿರುಗಿಸಿ. ಅದಕ್ಕೆ ಎಷ್ಟು ಬೇಕು ವಾಟರ್ ಎಷ್ಟಿದೆ ಬೇಕಾಗತ್ತೆ ಅಷ್ಟನ್ನ ವಾಟರ್ ಆ್ಯಡ್ ಮಾಡಿ. ಅದಾದಮೇಲೆ ಬೇಕಾಗಿರೋಷ್ಟು ಟೇಸ್ಟಿಗೆ ಸಾಲ್ಟ್ ಹಾಕಿ, ಆನಂತರ ರೈಸ್ನ ಆ್ಯಡ್ ಮಾಡಿ ಅದಕ್ಕೆ ಕುದೀತಾ ಇರುವಾಗ.
ತಕ್ಷಣ ಕುಕ್ಕರ್ನ ಮುಚ್ಚಿ 2 ವಿಷಲ್ ಆಗೋಕ್ಕೆ ಬಿಡಿ. ಸೊ 2 ವಿಷಲ್ ಆದಮೇಲೆ ಮತ್ತು ಕುಕ್ಕರ್ ಆರಿದ ಮೇಲೆ ನೀವು ಕುಕ್ಕರ್ ಓಪನ್ ಮಾಡಿ ನೋಡಿದರೆ ಬಿರಿಯಾನಿ ರೆಡಿಯಾಗಿರತ್ತೆ. ಸೊ ನಮ್ಮ ಅಕ್ಕ ಸವಿ ಮಾಡಿದ SAVIRUCHI ಬಿರಿಯಾನಿ ಟೇಸ್ಟ್ ಅಂತೂ ಚೆನ್ನಾಗಿದೆ. ನೀವು ಮನೇಲಿ ಟ್ರೈ ಮಾಡಿ. Thank you for watching.